ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಮುದ್ದು ಪುಟಾಣಿಗಳೇ, ನಿಮಗೆಲ್ಲ ಇಂದಿನ ಬಾಲನಂದನಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಂಡಜ್ಜಿ ಇಲ್ಲಿಯ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಕಾರ್ಯಕ್ರಮ ವೈವಿಧ್ಯದ ಎರಡನೇ ಭಾಗ.
ಬಾಲನಂದನ ಕಾರ್ಯಕ್ರಮ ಕೇಳ್ತಾ ಇರೋ ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ಮೋಹನ್, ಜಟ್ಪಟ್ ಲೇಡಿಗೆ ಒಂದೇ ಕಣ್ಣು ಏನಿರ್ಬೋದು ಹೇಳು?
ಏ ಇಲ್ಲ, ನಂಗೊತ್ತಾಗ್ತಿಲ್ಲ.
ಏನ್ ಗೊತ್ತಾ ಸೂಜಿ? ನೋಡು, ಅಮೃತ ಮತ್ತೆ ವರುಣ್ ಇಂಥದೇ ಒಂದಿಷ್ಟು ಒಗಟು ಕೇಳ್ತಾರೆ, ಆಗ್ಲಾದ್ರೂ ಉತ್ತರ ತಿಳ್ಕೊ.
ನಾನು ಎದ್ದಾಗ ಬೆಳಗಾಗುತ್ತೆ, ನಾನು ಮಲಗಿದಾಗ ರಾತ್ರಿ ಆಗುತ್ತೆ.
ಮಲಗಿದಾಗ ರಾತ್ರಿ ಆಗುತ್ತಾ? ಸೂರ್ಯ.
ಎಷ್ಟೇ ಹೊತ್ತಾದ್ರೂ ನಿಲ್ಲದೆ ಓಡ್ತಾ ಇರ್ತೀನಿ.
ನಿಲ್ದೆ ಓಡ್ತಾ ಇರ್ತೀಯ? ಸಮಯ.
ನಾನು ಎಲ್ಲ ಕಡೆ ಇದ್ದೇನೆ, ಆದರೆ ಯಾರಿಗೂ ಕಾಣೋದಿಲ್ಲ.
ಯಾರಿಗೂ ಕಾಣೋದಿಲ್ವಾ? ಗಾಳಿ.
ನಾನು ನೀರಿನಲ್ಲಿ ಹುಟ್ಟುತ್ತೇನೆ, ನೀರಿನಲ್ಲೇ ವಾಸ ಮಾಡ್ತೀನಿ. ನನಗೆ ನೀರಿಲ್ಲದೆ ಬದುಕಲು ಸಾಧ್ಯವಿಲ್ಲ.
ಬದುಕಲು ಸಾಧ್ಯವಿಲ್ವಾ? ಮೀನು.
ನನಗೆ ಹಲ್ಲುಗಳಿವೆ, ಆದರೆ ತಿನ್ನೋಕೆ ಆಗಲ್ಲ.
ತಿನ್ನೋಕ್ಕಾಗಲ್ವಾ? ಬಾಚಣಿಗೆ.
ಕತ್ತಲಾದರೆ ನಾನು ಪ್ರಕಾಶಿಸುತ್ತೇನೆ, ಆದರೆ ಬೆಳಕಾದರೆ ನಾನು ಕಾಣುವುದಿಲ್ಲ.
ಕಾಣುವುದಿಲ್ವಾ? ನಕ್ಷತ್ರ.
ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ.
ಮೈಯೆಲ್ಲ ಉರಿನ? ಮೆಣಸಿನಕಾಯಿ.
ಸುಟ್ಟರೆ ಸಾಯಲಾರೆ, ಒಡೆದರೂ ನಾನು ಬದುಕಲಾರೆ.
ಒಡೆದರೆ ಬದುಕಲಾರೆಯ? ಮಡಿಕೆ.
ಹಸಿರು ಮರದಲ್ಲಿ ನೂರಾರು ಕೊಡಲಿ ನೇತಾಡ್ತಾವೆ.
ಕೊಡಲಿ ನೇತಾಡ್ತಾವ? ಹುಣಸೆಕಾಯಿ.
ನಾಲ್ಕು ಕಾಲಿದ್ರೂ ಪ್ರಾಣಿಯಲ್ಲ, ಬೆನ್ನು ತೋಳಿದ್ರೂ ಮನುಷ್ಯನಲ್ಲ.
ಬೆನ್ನು ತೋಳಿದ್ರು ಮನುಷ್ಯನಲ್ವಾ? ಕುರ್ಚಿ.
ಹಸಿರು ಕೋಲಿನ ತುಂಬ ಮುತ್ತು ತುಂಬಿದೆ.
ಹಸಿರು ಕೋಲಿನ ತುಂಬ ಮುತ್ತು ತುಂಬಿದೆಯಾ? ಜೋಳದ ತೆನೆ.
ಅಕ್ಷರಗಳಿದ್ರೂ ಪುಸ್ತಕವಲ್ಲ, ಸಿಂಹವಿದ್ರೂ ಅರಣ್ಯವಲ್ಲ, ದುಂಡಾಗಿದ್ರೂ ಚಕ್ರವಲ್ಲ.
ದುಂಡಾಗಿದ್ರು ಚಕ್ರವಲ್ವಾ? ನಾಣ್ಯ.
ನಾನೆಷ್ಟೇ ಬಡಿದರೂ ಸದ್ದು ಮಾತ್ರ ಬರೋದಿಲ್ಲ.
ಸದ್ದು ಮಾತ್ರ ಬರೋದಿಲ್ವಾ? ಕಣ್ಣಿನ ರೆಪ್ಪೆ.
ಐದು ಮನೆಗೆ ಒಂದೇ ಅಂಗಳ.
ಐದು ಮನೆಗೆ ಒಂದೇ ಅಂಗಳನ? ಅಂಗೈ.
ಒಂದು ಹಸ್ತಕ್ಕೆ ನೂರಾರು ಬೆರಳು.
ಒಂದು ಹಸ್ತಕ್ಕೆ ನೂರಾರು ಬೆರಳುನ? ಬಾಳೆಗೊನೆ.
ಬಿಳಿ ಸಾಮ್ರಾಜ್ಯದೊಳಗೆ ಕಪ್ಪು ಪ್ರಜೆಗಳು.
ಕಪ್ಪು ಪ್ರಜೆಗುಳುನ? ಸೀತಾಫಲ.
ಹತ್ತಲಾರದ ಮರಕ್ಕೆ ಹತ್ತುತ್ತಾನೆ ನಮ್ಮ ಕರಿಯಣ್ಣ.
ನಮ್ಮ ಕರಿಯಣ್ಣ ಹತ್ತುತ್ತಾನ? ಇರುವೆ.
ನೆತ್ತಿಯಲ್ಲಿ ತಿನ್ನುವುದು, ಸುತ್ತಲೂ ಸುರಿಯುವುದು, ಎತ್ತಿದರೆ ಎರಡು ಹೋಳಾಗುವುದು.
ಎತ್ತಿದರೆ ಎರಡು ಹೋಳಾಗ್ತವ. ಬೀಸೋಕಲ್ಲು.
ಕರಿ ದೇಹಕ್ಕೆ ನಾಲ್ಕು ಕಿವಿಗಳು, ಒಂದೇ ತಲೆ.
ಒಂದೇ ತಲೆನ? ಲವಂಗ.
ಹಸಿರು ಕೋಳಿ ಮುಳ್ಳಲ್ಲಿ ಮೊಟ್ಟೆ ಇಟ್ಟಿದೆ.
ಮುಳ್ಳಲ್ಲಿ ಮೊಟ್ಟೆ ಇಟ್ಟಿದೆಯಾ? ನಿಂಬೆಹಣ್ಣು.
ಅಣ್ಣ ತಮ್ಮಂದಿರು ನಾ ಮುಂದೆ ತಾ ಮುಂದೆ ಎಂದು ಜಗಳ ಆಡುತ್ತಾರೆ.
ಜಗಳ ಆಡ್ತಾರ? ಕಾಲುಗಳು.
ಒಂದು ಮರದಲ್ಲಿ ಸಾವಿರ ಎಲೆಗಳು.
ಒಂದು ಮರದಲ್ಲಿ ಸಾವಿರ ಎಲೆಗಳುನ? ತಲೆ ಕೂದಲು.
ನೂರು ಗೋಡೆಗಳ ಮನೆ, ಮನೆಗೆ ಹಿಂದೊಂದು ಮುಂದೊಂದು ಬಾಗಿಲು.
ಹಿಂದೊಂದು ಮುಂದೊಂದು ಬಾಗಿಲುನ? ಪುಸ್ತಕ.
ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾನ್ ಪುರುಷರೊಂದಿಗೆ ಮಹಿಳೆಯರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಹೋರಾಡಿದ್ದಾರೆ. ಅಂಥವರಲ್ಲಿ ಮುಖ್ಯ ಪಾತ್ರ ವಹಿಸಿದವರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಕೂಡ ಒಬ್ರು. ಅವರ ಕುರಿತು ಒಂದು ಗೀತೆಯನ್ನು ಈಗ ಹಾಡ್ತಾರೆ, ಕೇಳೋಣ.
ಕೇಳಿರಿ ಮಕ್ಕಳೇ, ನಾಡಿನ ಪ್ರಜೆಗಳು, ಕೇಳಿರಿ ಹೇಳುವ ಮಾತೊಂದ, ಸ್ವತಂತ್ರಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ, ಕಿತ್ತೂರು ರಾಣಿಯ ಕಥೆಯೊಂದ. ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ ವೀರಪುತ್ರಿಯು ಜನಿಸಿಯಳು. ದೊಡ್ಡಪ್ಪ ದೇಸಾಯಿ ಪದ್ಮಾವತಿಯ ಕುಲಪುತ್ರಿಯೇ ಚಂದಮ್ಮ, ಕುಲಪುತ್ರಿಯೇ ಚಂದಮ್ಮ. ತಂದೆ ಒಡನೆ ಪುರುಷ ವೇಷದಿ ಬೇಟೆಗೆ ಕಾಡಿಗೆ ಹೋಗಿಯಳು. ಕತ್ತಿ ವರಸೆ ಬಿಲ್ಲು ಬಾಣ ಕುದುರೆ ಸವಾರಿ ಕಲಿತಿಯಳು, ಕುದುರೆ ಸವಾರಿ ಕಲಿತಿಯಳು. ಕಿತ್ತೂರು ದೊರೆಯ ಮಲ್ಲ ಸಜ್ಜನ ಪ್ರೀತಿಯ ಮಡದಿ ಎನಿಸಿಯಳು. ಮಲ್ಲ ಸಜ್ಜನ ಮರಣದ ನಂತರ ಕಿತ್ತೂರು ರಾಣಿಯ ಆಗಿಯಳು, ಕಿತ್ತೂರು ರಾಣಿಯ ಆಗಿಯಳು. ಕಿತ್ತೂರು ನಾಡಿನ ಸ್ವತಂತ್ರಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿಯಳು. ಕ್ಯಾಕರೆಯನ್ನು ಸೋಲಿಸಿ ಅವಳು ವೀರವಂತೆ ಎನಿಸಿಯಳು, ವೀರವಂತೆ ಎನಿಸಿಯಳು. ವರುಣ್, ಇವತ್ ಏನ್ ತಿಂಡಿ ತಿಂದೆ?
ದೋಸೆ ತಿಂದೆ. ನಮ್ಮಮ್ಮ ತುಂಬಾ ಚೆನ್ನಾಗಿ ದೋಸೆ ಮಾಡ್ತಾರೆ ಗೊತ್ತಾ?
ನೋಡು, ನಮ್ಮ ಗಿರಿಜಾ ಮಿಸ್ ನಮಗಾಗಿ ದೋಸೆ ಪದ್ಯ ಬರ್ದಿದ್ದಾರೆ, ಘಮ್ ಅಂತ ಇದೆ, ಕೇಳೋಣ ಈಗ.
ಅಮ್ಮನು ಮಾಡೋ ಘಮಘಮ ದೋಸೆ ತಿನ್ನೋಕ್ ತುಂಬಾ ಇಷ್ಟ. ಎಂಟೋ ಹತ್ತೋ ತಿನ್ಬಿಡ್ತೀನಿ, ಹೊಟ್ಟೆಗ್ ತುಂಬಾ ಕಷ್ಟ, ಹೊಟ್ಟೆಗ್ ತುಂಬಾ ಕಷ್ಟ. ಶೇಂಗಾ ಚಟ್ನಿ ಆಕಳ ತುಪ್ಪ ದೋಸೆ ಮೇಲೆ ಬಿದ್ರೆ ತಿಂತಾ ಕೂರ್ತೀನಿ ಎಲ್ಲ ಮರೆತು ಆಟ ಪಾಠ ನಿದ್ರೆ, ಆಟ ಪಾಠ ನಿದ್ರೆ. ಚಕ್ಕಳ ಬಕ್ಕಳ ಹಾಕಿ ತಟ್ಟೆ ಮುಂದೆ ಕೂತ್ರೆ ಕಾವಲಿಯಿಂದ ತಟ್ಟೆಯವರೆಗೆ ದೋಸೆಗಳದ್ದೇ ಜಾತ್ರೆ, ದೋಸೆಗಳದ್ದೇ ಜಾತ್ರೆ. ಬಾಯೊಳಗಿಟ್ರೆ ಕರ್ಗ್ಬಿಡುತ್ತೆ ಅಮ್ಮನ ಗರಿಗರಿ ದೋಸೆ. ಎಷ್ಟು ತಿಂದೆ ಹೇಗೆ ತಿಂದೆ ಲೆಕ್ಕ ತಪ್ಪೇ ಬಿಡುತ್ತೆ, ಲೆಕ್ಕ ತಪ್ಪೇ ಬಿಡುತ್ತೆ. ಅಮ್ಮ ಮಾಡೋ ದೋಸೆ ಗಿಣ್ಣ ತಿನ್ಬೇಕು ನಾವು ತಪ್ಪದೆ. ಅಮ್ಮನ ಕೈಲಿ ಅಮೃತವಿದೆ, ಖಂಡಿತವಾಗ್ಲೂ ಒಪ್ಪಿದೆ, ಖಂಡಿತವಾಗ್ಲೂ ಒಪ್ಪಿದೆ. ಪಿಜ್ಜಾ ಬರ್ಗರ್ನೆಲ್ಲ ತಿಪ್ಪೆಲಿಟ್ಟು ಬನ್ನಿ, ಅಮ್ಮ ಮಾಡೋ ದೋಸೆ ರೊಟ್ಟಿ ಪಡ್ಡು ಪಡ್ಡಾಕ್ ತಿನ್ನಿ, ಪಡ್ಡು ಪಡ್ಡಾಕ್ ತಿನ್ನಿ.
ರಾಜಶೇಖರ ಕುಕ್ಕುಂದ ಅವರು ನಮಗಾಗಿ ಚುಟುಕುಗಳನ್ನ ಬರೆದಿದ್ದಾರೆ. ಅವುಗಳು ಹೇಗಿವೆ ಗೊತ್ತಾ? ಸಿಹಿಯಾದ ಚಾಕ್ಲೇಟ್ ತಿಂದಾಗಿವೆ. ಕೇಳೋಣ ಹಾಗಾದ್ರೆ.
ಬಾರೆ ಗುಬ್ಬಿ ಮರಿ, ಆಡೆ ನನ್ನ ಸರಿ, ಚಾಟಂಗಿಲ್ ತಿನ್ನಿಸ್ತೀನಿ ನಿನಗೂ ಪಾನಿಪುರಿ. ಅಮ್ಮ ಮುತ್ತು ಇಡು, ಮುತ್ತನೊಂದು ಕೊಡು, ಗಾಳಿಪಟದ ಹಾಗೆ ನಾರಲಿಕ್ಕೆ ಬಿಡು. ತಲೆ ತೆಂಗಿನಕಾಯಿ, ಹೊಟ್ಟೆ ಕುಂಬಳಕಾಯಿ, ಉದ್ದಕ್ಕಿರೋ ಕೈ ಕಾಲೆಲ್ಲ ಹಲ್ವೆ ನುಗ್ಗೆಕಾಯಿ, ಹಲ್ವೆ ನುಗ್ಗೆಕಾಯಿ. ಕಣ್ಣು ತಿಕ್ಕಿ ತಿಕ್ಕಿ ಬಿಕ್ಕಿ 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 ಒಂದೇ ಸಮನ ಅಳ್ತಾ ಇರುತ್ತೆ. ರುಬ್ಬುವಾಗ ಅಕ್ಕಿ, ರುಬ್ಬುವಾಗ ಅಕ್ಕಿ. ಇರುವೆ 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 ಎಷ್ಟು ಚಂದ ಇರುವೆ, ಕೊಚ್ಚುವುದನ್ನು ಬಿಟ್ಟು ಬಿಡು ಬೆಲ್ಲದಚ್ಚು ತರುವೆ, ಬೆಲ್ಲದಚ್ಚು ತರುವೆ. ಬಿಸಿ ಬೆಣ್ಣೆ ದೋಸೆ ತಿನ್ನಲಿಕ್ಕೆ ಆಸೆ, ತಿನ್ನುವಾಗ ಮಾಮನಿಗೆ ಅಡ್ಡ ಬರುವ ಮೀಸೆ, ಅಡ್ಡ ಬರುವ ಮೀಸೆ.
ವರುಣ್, ನಿಂಗೆ ನಿನ್ ತಂಗಿ ಅಂದ್ರೆ ತುಂಬಾ ಪ್ರೀತಿ ಅಲ್ವಾ?
ಹ್ಞೂ, ಮತ್ತೆ ತಂಗಿ ಅಂದರೆ ನನಗೆ ತುಂಬ ಇಷ್ಟ. ಒಟ್ಟಿಗೆ ಆಟ ಆಡ್ತೀವಿ, ಒಟ್ಟಿಗೆ ಊಟ ಮಾಡ್ತೀವಿ, ಒಟ್ಟಿಗೆ ಓದ್ಕೋತೀವಿ ಗೊತ್ತಾ?
ನಮ್ಮ ಗಿರಿಜಾ ಮಿಸ್ ತಂಗಿ ಬಗ್ಗೆನೇ ಒಂದು ಪದ್ಯ ಬರೆದಿದ್ದಾರೆ, ತುಂಬಾ ಚೆನ್ನಾಗಿದೆ, ಕೇಳೋಣ ಈಗ.
ನಮ್ಮ ಮನೆಗೆ ಒಂದು ಪುಟ್ಟ ಪಾಪ ಬರಲಿದೆ, ಮೂಲೆಲಿಟ್ಟ ತೊಟ್ಟಿಲಿಗೆ ಅಪ್ಪ ಬಣ್ಣ ಬಳಿದಿದೆ, ಅಪ್ಪ ಬಣ್ಣ ಬಳಿದಿದೆ. ಕೆಂಪು ಹಳದಿ ಹೂಗಳೆಲ್ಲ ಅರಳಿ ನಿಂತಿವೆ, ಗಿಲಕಿ ಗಿಲಕು ನಗುವ ಪಲಕು ಕೇಳಿ ಬರಲಿವೆ, ಕೇಳಿ ಬರಲಿವೆ. ಅಮ್ಮನೊಟ್ಟೆ ಡುಮ್ಮವಾಗಿ ಉಬ್ಬಿಕೊಂಡಿದೆ, ತಂಗಿ ಪಾಪು ಅದರೊಳಗೆ ಅಡಗಿ ಕುಳಿತಿದೆ.
ಅಡಗಿ ಕುಳಿತಿದೆ. ತಂಗಿ ಬೇಕೋ ತಮ್ಮ ಬೇಕೋ ಕೇಳುತ್ತಾರೆ ಎಲ್ಲರೂ, ತಂಗಿ ಬೇಕು ಎಂದೇ ಏಕೋ ಎಲ್ಲರೊಮ್ಮೆ ನಕ್ಕರು, ಎಲ್ಲರೊಮ್ಮೆ ನಕ್ಕರು. ಎಂದು ಬರುವೆ ತಂಗಿ ತಂದಿರುವೆ ಹೊಸ ಅಂಗಿ, ಎಂದು ಬರುವೆ ತಂಗಿ ತಂದಿರುವೆ ಹೊಸ ಅಂಗಿ.
ಈ ಸಲ ನಮ್ಮ ಸ್ಕೂಲಿಂದ ನಮ್ಮ ಮಿಸ್ ಟೂರೇ ಕರ್ಕೊಂಡೋಗ್ಲಿಲ್ಲ. ಆದರೆ ನಮ್ಮ ಸ್ನೇಹಿತರು ನಮ್ಮನ್ನೆಲ್ಲ ಹಾಡಿನ ಮೂಲಕನೇ ಟೂರ್ ಮಾಡಿಸಿ ನಾಡನ್ನ ನಮಗೆ ಪರಿಚಯ ಮಾಡ್ತಾರಂತೆ. ಹೋಗಿ ಬರೋಣ ಅಲ್ವಾ?
ಚುಕುಬುಕು ಚುಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಚಿಕುಬುಕು ಚಿಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಬೆಂಗಳೂರಿಗೆ ಹೋಗೋಣ, ವಿಧಾನಸೌಧ ನೋಡೋಣ. ಬೆಂಗಳೂರಿಗೆ ಹೋಗೋಣ, ವಿಧಾನಸೌಧ ನೋಡೋಣ. ಮೈಸೂರಿಗೆ ಹೋಗೋಣ, ಅರಮನೆಯನ್ನು ನೋಡೋಣ. ಮೈಸೂರಿಗೆ ಹೋಗೋಣ, ಅರಮನೆಯನ್ನು ನೋಡೋಣ. ಚಿಕುಬುಕು ಚಿಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಚಿಕುಬುಕು ಚಿಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಧಾರವಾಡಕ್ಕೆ ಹೋಗೋಣ, ಪೇಡವನ್ನು ಸವಿಯೋಣ. ಧಾರವಾಡಕ್ಕೆ ಹೋಗೋಣ, ಪೇಡವನ್ನು ಸವಿಯೋಣ. ವಿಜಯಪುರಕ್ಕೆ ಹೋಗೋಣ, ಗೋಳ ಗುಮ್ಮಟ ನೋಡೋಣ. ವಿಜಯಪುರಕ್ಕೆ ಹೋಗೋಣ, ಗೋಳ ಗುಮ್ಮಟ ನೋಡೋಣ. ಚಿಕುಬುಕು ಚಿಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಚಿಕುಬುಕು ಚಿಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಕೊಡಗಿಗೆ ನಾವು ಹೋಗೋಣ, ಚಂದದ ಕಿತ್ತಳೆ ಸವಿಯೋಣ. ಕೊಡಗಿಗೆ ನಾವು ಹೋಗೋಣ, ಚಂದದ ಕಿತ್ತಳೆ ಸವಿಯೋಣ. ಚಿಕ್ಕಮಗಳೂರಿಗೆ ಹೋಗೋಣ, ರುಚಿ ರುಚಿ ಕಾಫಿ ಸವಿಯೋಣ. ಚಿಕ್ಕಮಗಳೂರಿಗೆ ಹೋಗೋಣ, ರುಚಿ ರುಚಿ ಕಾಫಿ ಸವಿಯೋಣ. ಚಿಕ್ಕುಬುಕು ಚಿಕ್ಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಚಿಕ್ಕುಬುಕು ಚಿಕ್ಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಮಂಗಳೂರಿಗೆ ಹೋಗೋಣ, ಅಂದದ ಬಂದರು ನೋಡೋಣ. ಮಂಗಳೂರಿಗೆ ಹೋಗೋಣ, ಅಂದದ ಬಂದರು ನೋಡೋಣ. ಚಿತ್ರದುರ್ಗಕ್ಕೆ ಹೋಗೋಣ, ಕೋಟೆಯ ಬಗ್ಗೆ ತಿಳಿಯೋಣ. ಚಿತ್ರದುರ್ಗಕ್ಕೆ ಹೋಗೋಣ, ಕೋಟೆಯ ಬಗ್ಗೆ ತಿಳಿಯೋಣ. ಹಾಸನ ಜಿಲ್ಲೆಗೆ ಹೋಗೋಣ, ಬೇಲೂರು ಹಳೆಬೀಡು ನೋಡೋಣ. ಹಾಸನ ಜಿಲ್ಲೆಗೆ ಹೋಗೋಣ, ಬೇಲೂರು ಹಳೆಬೀಡು ನೋಡೋಣ. ಚಿಕುಬುಕು ಚಿಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಚಿಕುಬುಕು ಚಿಕುಬುಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಕೆಲವರು ಎಷ್ಟೇ ತಿಂದ್ರು ಏನೇ ತಿಂದ್ರು ದಪ್ಪ ಆಗದೆ ಸಣ್ಣಗೆ ಸನಕಲಿ ಕಡ್ಡಿ ಥರ ಇರ್ತಾರೆ. ನಮ್ಮ ಮಿಸ್ ಮನೆ ನಾಯಿನೂ ಹಾಗೆ ಅನ್ಸುತ್ತೆ. ಅದಕ್ಕೆ ಅವರು ಸಣ್ಣಿ ನಾಯಿ ಅಂತ ಒಂದು ಪದ್ಯ ಬರೆದಿದ್ದಾರೆ, ಕೇಳೋಣ ಈಗ.
ಸಣ್ಣಗೆ ಸಣ್ಣಗೆ ಸಣಕಲು ಕಡ್ಡಿ ನಮ್ಮನೆ ಸಣ್ಣಿ ನಾಯಿ, ಏನೇ ಕೊಟ್ರು ತಿನ್ಬಿಡ್ತಾನೆ ಆದ್ರೂ ಸಣಕಲು ಕಡ್ಡಿ. ಕಪ್ಪೆ ಬಂದ್ರು ಓಡಿಸ್ತಾನೆ, ಹಾವು ಬಂದ್ರು ಆಡಿಸ್ತಾನೆ. ಕಪ್ಪೆ ಬಂದ್ರು ಓಡಿಸ್ತಾನೆ, ಹಾವು ಬಂದ್ರು ಆಡಿಸ್ತಾನೆ. ಬೆಕ್ಕು ಬಂದ್ರೆ ಆರ್ ಬೀಳ್ತಾನೆ, ಬಾಲ ಎತ್ಕೊಂಡು ಓಡ್ಬಿಡ್ತಾನೆ. ಬೆಕ್ಕು ಬಂದ್ರೆ ಆರ್ ಬೀಳ್ತಾನೆ, ಬಾಲ ಎತ್ಕೊಂಡು ಓಡ್ಬಿಡ್ತಾನೆ. ಸಣ್ಣಗೆ ಸಣ್ಣಗೆ ಸಣಕಲು ಕಡ್ಡಿ ನಮ್ಮನೆ ಸಣ್ಣಿ ನಾಯಿ. ಬ್ರೆಡ್ಡು ಬನ್ನು ಬೆಳಗ್ಗೆ ಬೇಕು, ಪಿಜ್ಜಾ ಬರ್ಗರ್ ಸಂಜೆ ಹಾಕು. ಬ್ರೆಡ್ಡು ಬನ್ನು ಬೆಳಗ್ಗೆ ಬೇಕು, ಪಿಜ್ಜಾ ಬರ್ಗರ್ ಸಂಜೆ ಹಾಕು. ಹಣ್ಣು ಹಂಪಲು ಆಗಾಗ ಬೇಕು, ರಾತ್ರಿಗೆರಡು ಮುದ್ದೆ ಸಾಕು. ಹಣ್ಣು ಹಂಪಲು ಆಗಾಗ ಬೇಕು, ರಾತ್ರಿಗೆರಡು ಮುದ್ದೆ ಸಾಕು. ಸಣ್ಣಗೆ ಸಣ್ಣಗೆ ಸಣಕಲು ಕಡ್ಡಿ ನಮ್ಮನೆ ಸಣ್ಣಿ ನಾಯಿ. ಹಬ್ಬಕ್ಕೆ ಬೇಕು ಹೋಳಿಗೆ, ಕೋಳಿ ಬೇಕು ಸಂಡೆಗೆ. ಹಬ್ಬಕ್ಕೆ ಬೇಕು ಹೋಳಿಗೆ, ಕೋಳಿ ಬೇಕು ಸಂಡೆಗೆ. ಲೀಟರ್ ಗಟ್ಟಲೆ ಹಾಲು, ಸಣ್ಣಿ ಹೊಟ್ಟೆ ಪಾಲು. ಲೀಟರ್ ಗಟ್ಟಲೆ ಹಾಲು, ಸಣ್ಣಿ ಹೊಟ್ಟೆ ಪಾಲು. ಆದ್ರೂ ಸಣ್ಣಿ ಮಾತ್ರ ಸಣಕಲು ಕಡ್ಡಿ, ದಪ್ಪ ಆಗೋಕಿನ್ನೆ ನಡ್ಡಿ.
ಈ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಜೀವಿಯು ಮಾನವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಉಪಕಾರ ಮಾಡ್ತಾ ಇವೆ. ಅದರಲ್ಲೂ ಎರೆಹುಳು, ಇದನ್ನು ನಾವು ರೈತನ ಮಿತ್ರ ಅಂತ ಹೇಳ್ತೀವಿ. ಈ ಎರೆಹುಳು ಹೇಗೆ ತನ್ನ ಜೀವನ ಕ್ರಮವಿಟ್ಕೊಂಡು ರೈತಂಗೆ ಯಾವ ರೀತಿ ಸಹಾಯ ಮಾಡುತ್ತೆ ಅಂತ doctor N V Vasudeva Sharma ಅವರು ಒಂದು ಪದ್ಯದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಕೇಳೋಣ ಅಲ್ವಾ?
ಎರೆಹುಳುವೆ ಎರೆಹುಳುವೆ ಮಣ್ಣಲ್ಲಿರುವ ಜೀವವೇ,
ಎರೆಹುಳುವೆ ಎರೆಹುಳುವೆ ಮಣ್ಣಲ್ಲಿರುವ ಜೀವವೇ,
ಎಷ್ಟು ಕೆಲಸ ಭೂಮಿಯೊಳಗೆ ಯಾರ ಕಣ್ಣಿಗೂ ಬೀಳದೆ,
ಎಷ್ಟು ಕೆಲಸ ಭೂಮಿಯೊಳಗೆ ಯಾರ ಕಣ್ಣಿಗೂ ಬೀಳದೆ,
ಕಸವಾಗಿದು ಮಣ್ಣ ತಿಂದು ಗೊಬ್ಬರವ ನೀಡುವೆ,
ಕಸವಾಗಿದು ಮಣ್ಣ ತಿಂದು ಗೊಬ್ಬರವ ನೀಡುವೆ,
ಬೆಳೆಯ ಬೆಳೆವ ನೆಲವನ್ನೆಲ್ಲ ಫಲವತ್ತು ಮಾಡುವೆ,
ಬೆಳೆಯ ಬೆಳೆವ ನೆಲವನ್ನೆಲ್ಲ ಫಲವತ್ತು ಮಾಡುವೆ,
ಫಲವತ್ತು ಮಾಡುವೆ, ಫಲವತ್ತು ಮಾಡುವೆ. ರೈತ ಮಿತ್ರ ನಿಜವಾಗಿಯೂ ನಿನ್ನ ನೆರವು ಅದ್ಭುತ,
ರೈತ ಮಿತ್ರ ನಿಜವಾಗಿಯೂ ನಿನ್ನ ಅದ್ಭುತ.
ಗಿಡ ಬೆಳೆಸಲು ಮಣ್ಣ ಹದ ಸದಾ ನೀ ಮಾಡುತ್ತಾ.
ಗಿಡ ಬೆಳೆಸಲು ಮಣ್ಣಾದ ಸದಾ ನೀ ಮಾಡುತ್ತಾ.
ಮಣ್ಣ ಕೊರೆದು ಬೇರಿನೆಡೆಗೆ ಗಾಳಿ ನೀರು ಕಳಿಸುತ್ತಾ.
ಮಣ್ಣ ಕೊರೆದು ಬೇರಿನೆಡೆಗೆ ಗಾಳಿ ನೀರು ಕಳಿಸುತ್ತಾ.
ಮಣ್ಣೆ ನಮ್ಮ ಜೀವವೆನ್ನುವ ನಿನ್ನದೇ ನಿಜ ಕಾಯಕ.
ಮಣ್ಣೆ ನಮ್ಮ ಜೀವವೆನ್ನುವ ನಿನ್ನದೇ ನಿಜ ಕಾಯಕ. ನಿನ್ನದೇ ನಿಜ ಕಾಯಕ, ನಿನ್ನದೇ ನಿಜ ಕಾಯಕ.
ಎಲೆ ಕಡ್ಡಿ ಸಿಪ್ಪೆ ತಿಪ್ಪೆ ಎರೆಹುಳುವಿಗಾಹಾರ.
ಎಲೆ ಕಡ್ಡಿ ಸಿಪ್ಪೆ ತಿಪ್ಪೆ ಎರೆಹುಳುವಿಗಾಹಾರ.
ರಸಗೊಬ್ಬರ ವಿಷದೌಷಧ ಎರೆಗಪಾಯಕರ.
ರಸಗೊಬ್ಬರ ವಿಷದೌಷಧ ಎರೆಗೆ ಪಾಯಕರ.
ಎರೆಹುಳುಗಳ ಸಲಹಿದರೆ ಭೂಮಿ ನಮ್ಮ ಉಳಿಸುವುದು.
ಎರೆಹುಳುಗಳ ಸಲಹಿದರೆ ಭೂಮಿ ನಮ್ಮ ಉಳಿಸುವುದು.
ಶಕ್ತಿ ಪುಷ್ಟಿ ಸಿಗಲು ನಮಗೆ ಆಹಾರ ಕೊಡುವುದು.
ಶಕ್ತಿ ಪುಷ್ಟಿ ಸಿಗಲು ನಮಗೆ ಆಹಾರ ಕೊಡುವುದು. ಆಹಾರ ಕೊಡುವುದು, ಆಹಾರ ಕೊಡುವುದು.
ಭೂಸಾರ ಬೆಳೆಯಲು ಎರೆ ಇಕ್ಕೆಯೇ ಮೂಲ.
ಭೂಸಾರ ಬೆಳೆಯಲು ಎರೆ ಇಕ್ಕೆಯ ಮೂಲ.
ಎರೆಹುಳುಗಳು ಇದ್ದರೆ ಮಣ್ಣಿಗದೇ ದೊಡ್ಡ ಬಲ.
ಎರೆಹುಳುಗಳು ಇದ್ದರೆ ಮಣ್ಣಿಗದೇ ದೊಡ್ಡ ಬಲ.
ಮಣ್ಣ ಜೀವ ಎನ್ನುವ ಹುಳಕ್ಕೆ ನಮ್ಮ ಪ್ರೀತಿ ತೋರೋಣ.
ಮಣ್ಣೆ ಜೀವ ಎನ್ನುವ ಹುಳಕ್ಕೆ ನಮ್ಮ ಪ್ರೀತಿ ತೋರೋಣ.
ಹಸಿವ ಕಳೆವ ಹಸಿರು ಬೆಳೆವ ಎರೆಗೆ ಜೈ ಎನ್ನೋಣ.
ಹಸಿವ ಕಳೆವ ಹಸಿರು ಬೆಳೆವ ಎರೆಗೆ ಜೈ ಎನ್ನೋಣ.
ಎರೆಗೆ ಜೈ ಎನ್ನೋಣ, ಎರೆಗೆ ಜೈ ಎನ್ನೋಣ, ಎರೆಗೆ ಜೈ ಎನ್ನೋಣ. ಎರೆಹುಳುವೆ ಎರೆಹುಳುವೆ ಮಣ್ಣಲ್ಲಿರುವ ಜೀವವೇ.
ಎರೆಹುಳುವೆ ಎರೆಹುಳುವೆ ಮಣ್ಣಲ್ಲಿರುವ ಜೀವವೇ.
ಭೂಸಾರ ಬೆಳೆಯಲು ಎರೆ ಇಕ್ಕೆಯೇ ಮೂಲ.
ಭೂಸಾರ ಬೆಳೆಯಲು ಎರೆ ಇಕ್ಕೆಯ ಮೂಲ.
ಎರೆಹುಳುಗಳು ಇದ್ದರೆ ಮಣ್ಣಿಗದೇ ದೊಡ್ಡ ಬಲ.
ಎರೆಹುಳುಗಳು ಇದ್ದರೆ ಮಣ್ಣಿಗದೇ ದೊಡ್ಡ ಬಲ.
ಮಣ್ಣೆ ಜೀವ ಎನ್ನುವ ಹುಳಕ್ಕೆ ನಮ್ಮ ಪ್ರೀತಿ ತೋರೋಣ.
ಮಣ್ಣೆ ಜೀವ ಎನ್ನುವ ಹುಳುಕೆ ನಮ್ಮ ಪ್ರೀತಿ ತೋರೋಣ.
ಹಸಿವ ಕಳೆವ ಹಸಿರು ಬೆಳೆವ ಎರೆಗೆ ಜೈ ಎನ್ನೋಣ.
ಹಸಿವ ಕಳೆವ ಹಸಿರು ಬೆಳೆವ ಎರೆಗೆ ಜೈ ಎನ್ನೋಣ.
ಎರೆಗೆ ಜೈ ಎನ್ನೋಣ, ಎರೆಗೆ ಜೈ ಎನ್ನೋಣ. ಎರೆಹುಳುವೆ ಎರೆಹುಳುವೆ ಮಣ್ಣಲ್ಲಿರುವ ಜೀವವೇ.
ಎರೆಹುಳುವೆ ಎರೆಹುಳುವೆ ಮಣ್ಣಲ್ಲಿರುವ ಜೀವವೇ.
ಎಷ್ಟು ಕೆಲಸ ಭೂಮಿಯೊಳಗೆ ಯಾರ ಕಣಿಗೂ ಬೀಳದೆ.
ಎಷ್ಟು ಕೆಲಸ ಭೂಮಿಯೊಳಗೆ ಯಾರ ಕಣ್ಣಿಗೂ ಬೀಳದೆ.
ಯಾರ ಕಣ್ಣಿಗೂ ಬೀಳದೆ, ಯಾರ ಕಣ್ಣಿಗೂ ಬೀಳದೆ.
ಕುಣಿಯಲಾರದವರು ನೆಲ ಡೊಂಕು ಅಂತ ಅಂದ್ರಂತೆ ಅಂತ ಒಂದು ಗಾದೆ ಮಾತಿದೆ. ಸೋಮಾರಿಯಾದ ತಿಮ್ಮ ಏನ್ ಹೇಳಿದ್ರೂ ಆಗಲ್ಲ ಅಂತಾನೆ. ಯಾಕೆ ಅಂತ ಈಗ ಕೇಳ್ಕೊಂಡು ಬರೋಣ.
ತೋಟಕ್ಕೆ ಹೋಗೋ ತಿಮ್ಮ,
ತೋಳ ಬಂದಿತ್ತಮ್ಮ.
ತೋಟಕ್ಕೆ ಹೋಗೋ ತಿಮ್ಮ,
ತೋಳ ಬಂದಿತ್ತಮ್ಮ.
ಹಸು ಮೇಯ್ಸೋ ತಿಮ್ಮ,
ಹಸು ಆಯಿತಮ್ಮ.
ಹಸು ಮೇಯ್ಸೋ ತಿಮ್ಮ,
ಹಸು ಆಯಿತಮ್ಮ.
ಒಲೆ ಉರಿಸೋ ತಿಮ್ಮ,
ಉರಿ ಸುಟ್ಟಿತಮ್ಮ.
ಒಲೆ ಉರಿಸೋ ತಿಮ್ಮ,
ಉರಿ ಸುಟ್ಟಿತಮ್ಮ.
ಪಾಠ ಬರೆಯೋ ತಿಮ್ಮ,
ಬಳಪ ಇಲ್ಲ ಅಮ್ಮ.
ಪಾಠ ಬರೆಯೋ ತಿಮ್ಮ,
ಬಳಪ ಇಲ್ಲ ಅಮ್ಮ.
ಕಾವಲಿ ತಾರೋ ತಿಮ್ಮ,
ಕಾಲು ನೋವು ಅಮ್ಮ.
ಕಾವಲಿ ತಾರೋ ತಿಮ್ಮ,
ಕಾಲು ನೋವು ಅಮ್ಮ.
ನೀರು ಸೇದೋ ತಿಮ್ಮ,
ಕೈ ನೋವು ಅಮ್ಮ.
ನೀರು ಸೇದೋ ತಿಮ್ಮ,
ಕೈ ನೋವು ಅಮ್ಮ.
ಹೂವು ಬಿಡಿಸೋ ತಿಮ್ಮ,
ಹಾವು ಬಂದಿತ್ತಮ್ಮ.
ಹೂವು ಬಿಡಿಸೋ ತಿಮ್ಮ,
ಹಾವು ಬಂದಿತ್ತಮ್ಮ.
ಊಟಕ್ಕೆ ಬಾರೋ ತಿಮ್ಮ,
ಓಡಿ ಬಂದೆ ನಮ್ಮ.
ಊಟಕ್ಕೆ ಬಾರೋ ತಿಮ್ಮ,
ಓಡಿ ಬಂದೆ ನಮ್ಮ.
ಮೋನಿಷಾ, ನಿಂಗೆ ಯಾವುದಾದ್ರೂ ಕೆಲಸ ಮಾಡಬೇಕು ಅಂತ ನಿಮ್ಮ ಅಮ್ಮ ಹೇಳಿದ್ರೆ ಬೇಜಾರು ಮಾಡ್ಕೊಳ್ದೆ ಯಾವುದಾದ್ರೂ ಹಾಡು ಹೇಳ್ಕೊಂಡು ಕೆಲಸ ಮಾಡು.
ಹೌದಾ, ಯಾಕಂಗ್ ಕೇಳ್ತಿದ್ದೀಯಾ?
ಹಿಂದೆಲ್ಲ ಮನೆಯಲ್ಲಿ ಕುಟ್ಟೋದು ಬೀಸೋದು ಅಂತಹ ಶ್ರಮದ ಕೆಲಸವಿದ್ದಾಗ ಹಾಗೆ ಮಾಡ್ತಿದ್ರಂತೆ. ಹಾಗಂತ ನಮ್ಮ ಸ್ನೇಹಿತರು ಈಗ ಬೀಸೋ ಕಲ್ಲಿನ ಪದ ಹಾಡ್ತಾರೆ, ಕೇಳೋಣ ಬಾ.
ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ಜಲ್ಲ ಜಲ್ಲಾನೆ ಉದುರಮ್ಮ, ನಾ ನಿನಗೆ ಬೆಲ್ಲದ ರತಿಯ ಬೆಳಗೇನು, ಬೆಲ್ಲದ ರತಿಯ ಬೆಳಗೇನು. ಅಂದೊಳ್ಳ ಅಡಿಗಲ್ಲು ಚಂದೊಳ್ಳ ಮೇಗಲ್ಲು ಚಂದ್ರಮತಿ ಎಂಬ ಇಡಿಗೂಟ, ಚಂದ್ರಮತಿ ಎಂಬ ಇಡಿಗೂಟ ಇಟ್ಕೊಂಡು ತಂದೆ ತಾಯಿಗಳ ನೆನೆದೇನ, ತಂದೆ ತಾಯಿಗಳ ನೆನೆದೇನ. ರಾಗಿಯು ಮುಗಿದಾವು ರಾಜನ ಹೆಚ್ಚಾವು, ನಾನಿಡಿದ ಕೆಲಸ ಒದಗ್ಯಾವು, ನಾನಿಡಿದ ಕೆಲಸ ಒದಗ್ಯಾವು. ರಾಗಿ ಕಲ್ಲೆ ನಾ ತೂಗಿ ಬಿಡ್ತೀನಿ ಬಲದೋಳು, ನಾ ತೂಗಿ ಬಿಡ್ತೀನಿ ಬಲದೋಳು. ಕಲ್ಲು ಬಿಟ್ಟೆನೆಂದು ಸಿಟ್ಯಾಕೆ ಸರಸ್ವತಿಯೇ, ಕುಕ್ಕೇಲಿ ರಾಗಿ ಬೆಳೆಯಾಲಿ, ಕುಕ್ಕೇಲಿ ರಾಗಿ ಬೆಳೆಯಾಲಿ ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ, ಮತ್ತೆ ರಾತ್ರಿಗೆ ಬರುತ್ತೀನಿ. ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ. ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸಿ ಬರಲಿ, ಮಲ್ಲಿಗೆ ಮುಡಿಯೋ ಸೊಸಿ ಬರಲಿ.
ವರುಣ್, ನಿಂಗ್ ಡ್ಯಾನ್ಸ್ ಬರುತ್ತಾ?
ಇಲ್ಲಪ್ಪ, ನಂಗೆ ಡ್ಯಾನ್ಸ್ ಬರಲ್ಲ.
ನೀನ್ ಡ್ಯಾನ್ಸ್ ಮಾಡಲ್ಲ ಅಂದ್ರೂ ನಿನ್ನ ಕಣ್ಣು, ಕೈ, ಮೂಗು, ಕಿವಿ ಎಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾವಂತೆ. ಜಿ ಪಿ ರಾಜರತ್ನಂ ಅವರ ಈ ಪದ್ಯ ಕೇಳು, ಹೇಗೆ ಅಂತ ಗೊತ್ತಾಗುತ್ತೆ.
ತಕಿಟ ತಕಿಟ ತೈ ತಮಟೆ ಗಿಮಟೆ ಟೈಮ್, ತಕಿಟ ತಕಿಟ ತೈ ತಮಟೆ ಗಿಮಟೆ ಟೈಮ್. ಕಾಲು ಕುಣಿ ಕಣ್ಣು ಮಿಣಿ ತಕಿಟ ತಕಿಟ ತೈ, ಕಾಲು ಕುಣಿ ಕಣ್ಣು ಮಿಣಿ ತಕಿಟ ತಕಿಟ ತೈ, ತಕಿಟ ತಕಿಟ ತೈ ಹಾಡು ಹೇಳು ಹೈ, ತಕಿಟ ತಕಿಟ ತೈ ಹಾಡು ಹೇಳು ಹೈ. ಕಿವಿ ಕೈ ಮೂಗು ಮೈ ತಕಿಟ ತಕಿಟ ತೈ, ಕಿವಿ ಕೈ ಮೂಗು ಮೈ ತಕಿಟ ತಕಿಟ ತೈ, ತಕಿಟ ತಕಿಟ ತೈ ತಾಳಗೀಳ ತೈ, ತಕಿಟ ತಕಿಟ ತೈ ತಾಳಗೀಳ ತೈ, ತಕ್ಕ ತೈ ತಕಿಟ ತೈ ತಕಿಟ ತಕಿಟ ತೈ, ತಕ್ಕ ತೈ ತಕಿಟ ತೈ ತಕಿಟ ತಕಿಟ ತೈ.
ಸ್ನೇಹಿತರೆ, ಇದುವರೆಗೂ ಬಾಲನಂದನ ಕಾರ್ಯಕ್ರಮ ಕೇಳಿದ್ರಲ್ವಾ? ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸ್ನೇಹಿತರು ಅಂದ್ರೆ Monisha, Varun, Mohan Kumar, Yashas E A, Yashas K J, Sanvi, Deepika, Krithika Shetty, Aadya, Yashasvini, Ashita, Suraj, Amrutha ಮತ್ತು ವರದರಾಜು.
ನಮ್ಮನ್ನೆಲ್ಲ ಈ ಕಾರ್ಯಕ್ರಮಕ್ಕೆ ತಯಾರು ಮಾಡಿ ಕರೆದುಕೊಂಡು ಬಂದವರು ನಮ್ಮ ಶಿಕ್ಷಕಿಯರಾದ ಶ್ರೀಮತಿ ಗಿರಿಜಾ ದಿನಕರ ಮತ್ತು ಶ್ರೀಮತಿ ವಸಂತಕುಮಾರಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಸಿಗೋಣ ಅಲ್ವಾ?
ಇದುವರೆಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಂಡಜ್ಜಿ ಇಲ್ಲಿಯ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಕಾರ್ಯಕ್ರಮ ವೈವಿಧ್ಯದ ಎರಡನೇ ಭಾಗವನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಅಂತಿಮ ಭಾಗವನ್ನ ಮುಂದಿನ ಬಾಲನಂದನದಲ್ಲಿ ಕೇಳೋಣ. ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ಇದಾಗಿತ್ತು ಇಂದಿನ ಬಾಲನಂದನ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಬಾಲನಂದನದಲ್ಲಿ. ಬಾಯ್ ಬಾಯ್ ಪುಟಾಣಿಗಳೇ.